ಸೊ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ ಆಫ್ಟರ್ ಅ ಮಂತ್. ಸೊ ತುಂಬ ಜನ ಮೆಸೇಜು ಕಾಲು ಎಲ್ಲ ಮಾಡಿ ಕೇಳಿದ್ದೀರಾ, ಯಾಕೆ ವೀಡಿಯೋಸ್ ಬಿಡ್ತಾ ಇಲ್ಲ, ಯಾಕೆ ವೀಡಿಯೋಸ್ ಬರ್ತಾ ಇಲ್ಲ, ಕ್ವಿಟ್ ಮಾಡಿದ್ರೆ ಯೂಟ್ಯೂಬ್ನ, ಆ ಥರ ಎಲ್ಲ ತುಂಬ ಕ್ವಶನ್ಸ್ ಕೇಳಿದ್ರಿ. ಮತ್ತು ತುಂಬ ಜನ ವೀಡಿಯೋಸ್ ಮಾಡಿಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಅಂದ್ರೂ ಹೇಳಿದ್ರಿ. ಸೊ ಅದಕ್ಕೆಲ್ಲದಕ್ಕೂ ಒಂದೇ ಒಂದು ಆನ್ಸರ್ ಕೊಡೋಣ ಅಂದ್ಬಿಟ್ಟು ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ಮೇಲಿಂದ ನಿಮ್ಗೆ ವೀಡಿಯೋಸ್ ಬರುತ್ತೆ. ಸೊ ಇದು ಅವಾಗಿಂದ ಹೇಳ್ತಾ ಇದ್ದೀರಾ ಒಬ್ರು ಹಂಗೆ ಹಿಂಗೆ ಅನ್ನೋದಾದರೆ, ಸೊ ಇನ್ಮೇಲಿಂದ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಸೊ ಏನಕ್ಕೆ ಮಾಡ್ತಾಯಿದ್ದಿಲ್ಲ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ ರೀತಿ ಈ ದಾವಡಿನ ನಾವು ಎತ್ತಾ ಇದ್ದೀವಿ. ಸೊ ನನಗೆ ಇದ್ದಿದ್ದು ತಲೆಯಲ್ಲಿ ಒಂದೇ, ಫಸ್ಟು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿಕೊಂಡು ಆಮೇಲಿಂದ ಏನೇ ಇದ್ರು ಸ್ಟಾರ್ಟ್ ಮಾಡೋಣ, ಕರೆಕ್ಟಾಗಿ ಒಂದು ಫ್ಲೋ ಒಂದು ವೇಲ್ ಹೋಗೋಣ. ಒಂದು ದಿವಸ ವೀಡಿಯೋ ಬಿಟ್ಟು ಒಂದು ವಾರ ಬಿಡೋದು ಬೇಡ, ಅದಕ್ಕೆ ಒಂದು ತಿಂಗಳು ಗ್ಯಾಪ್ ಆದರೂ ಪರವಾಗಿಲ್ಲ, ಗ್ಯಾಪ್ ತೊಗೊಂಡು ಕರೆಕ್ಟಾಗಿ ಫಾರ್ಮಿಗೆ ಬರೋಣ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಕೇಳಬೇಕಿತ್ತು. ಸೊ ಎಲ್ಲರಿಗೂ thank you so much. ಅರವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀರಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಇನ್ಮೇಲಿಂದ ಒಳ್ಳೊಳ್ಳೆ ಕಂಟೆಂಟ್ನ ನಾನು ಕೊಡೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಸೊ ಅನ್ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಅದು ಇದು ಅಂತ ಹೇಳ್ತಾ ಇದ್ರಿ. ಲೈಕ್ ಗೈಸ್, ನಾನು ಏನೇನು ಸ್ಟ್ರಗಲ್ ಪಟ್ಟಿದ್ದೀನಿ, ಎಷ್ಟು ಕಷ್ಟ ಬಿದ್ದೆಲ್ಲ ವೀಡಿಯೋ ಮಾಡಿದ್ದೀನಿ ಅಂತ ನಾನು ಓಲ್ಡ್ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಹಿಂದಿನ ವೀಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಗ್ಯಾಪ್ ತೊಗೊತಿದ್ದೀನಿ ಅಂದರೆ ಅದ್ರ ಇಂಟೆನ್ಷನ್ ಬೇರೆ ಇರುತ್ತೆ, ಏನೋ ಮಾಡೋಕೆ ಹೊರಟಿದ್ದೀವಿ ಅದಕ್ಕೋಸ್ಕರ ಗ್ಯಾಪ್ ತೊಗೊತಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಇಷ್ಟು ತನಕ ಮಾಡಿಬಿಟ್ಟು ಇನ್ಮೇಲೆ ಮಾಡ್ದಿರ ಇದ್ದರೆ ಅದು ನನಗೆ ಯೂಸ್ಲೆಸ್ ಆಗಿಬಿಡುತ್ತೆ, ಇಷ್ಟು ದಿನ ಪಟ್ಟಿದ ಕಷ್ಟನೇ ಯೂಸ್ಲೆಸ್ ಆಗಿಬಿಡುತ್ತೆ. ಸೊ ಅದರಿಂದ ಯಾವುದೇ ರೀತಿ ಕ್ವಿಟ್ಟು ಯಾವುದು ಮಾಡ್ತಾಯಿಲ್ಲ, ನಾನು ಕಮ್ಬ್ಯಾಕ್ ಆಗ್ತೀನಿ. ಏನಂತಂದರೆ ಇವತ್ತು ಸ್ಟಾರ್ಟ್ ಮಾಡಿದ್ದೀನಲ್ವಾ, ಸೊ ಇದು ದಾವಡಿ ಏನು ನೋಡ್ತಾ ಇದ್ದೀರಾ, ನಾಳೆ ಎತ್ಸ್ಬೇಕು, ಇವತ್ತು ಎತ್ಸ್ಬೇಕಿತ್ತು ಆ್ಯಕ್ಚುಲಿ. ಯಾಕಂದರೆ ಸ್ವಲ್ಪ ಸಾಲ್ಡ್ರಿಂಗ್ ವೆಲ್ಡಿಂಗ್ ಕರೆಂಟ್ ಕೆಲಸ ಇರೋದ್ರಿಂದ ಇವತ್ತು ಏನು ಅಂತಂದರೆ ಮಳೆ ಬಿತ್ತು ಇಲ್ಲಿ. ಸೊ ಅದರಿಂದ ಮಾಡೋಕ್ಕಾಗಲಿಲ್ಲ ಕೆಲಸ. ಸೊ ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬಿಟ್ಟು ನಾನು ಸ್ಟಾರ್ಟ್ ಮಾಡೋಣ ಅನ್ನೋದಕ್ಕೋಸ್ಕರ ಈ ಗ್ಯಾಪ್ನ ತೊಗೊಂಡಿದ್ದೆ. ಅದು ಅದಕ್ಕಿಂತ ಮುಂಚೆ ಏನು ಅಂತಂದರೆ ನನಗೆ ಒಂದು ವೀಕ್ ಹತ್ತತ್ರ, ಒನ್ ವೀಕ್ ಟ್ವೆಲ್ ಡೇಸ್ ಹತ್ತತ್ರ ಹುಷಾರಿದ್ದಿಲ್ಲ, ನಾನು ಬೆಡ್ ರೆಸ್ಟಲ್ಲಿದ್ದೆ. ಸೊ ಅದರಿಂದನೂ ವೀಡಿಯೋ ಡಿಲೇ ಆಯಿತು. ಆಮೇಲೆ ನಾನೇ ಡಿಸೈಡ್ ಮಾಡಿಕೊಂಡೆ, ಎಲ್ಲ ಕರೆಕ್ಟಾಗಿ ಸೆಟ್ಲ್ ಆದಮೇಲೆ ವೀಡಿಯೋ ಮಾಡೋಣ, ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸು ಅಂತ ಇದ್ದೆ. ಲೈಕ್ ಏನು ಹೇಳ್ಬೇಕಂತಂದರೆ ನಾನು ಸಿಕ್ಸ್ಟಿ ತೌಸಂಡ್ ಹಿಂದೆಯಿಂದನೇ ವೀಡಿಯೋ ಸ್ಟಾ fifty nine K fifty nine point eight K something ಇದ್ದಾಗೆ ವೀಡಿಯೋಸ್ ಎಲ್ಲ ಸ್ಟಾಪ್ ಮಾಡಿಬಿಟ್ಟೆ ಮಾಡೋದು. ಒಂದು ತಿಂಗಳು ಟೈಮ್ ತೊಗೊಂಡಿದ್ದೀನಿ ನನಗೆ ಗೊತ್ತು. ಸೊ ಆದ್ರೂ ಸಿಕ್ಸ್ಟಿ ಕೆ ರೀಚ್ ಮಾಡಿ ಅದ್ರ ಮೇಲೆ plus three hundred four hundred subscribers ಬಂದಿದ್ದಾರೆ. So thank you so much, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಸೊ ಅಕ್ಕಿಗಳನ್ನೆಲ್ಲ ನೋಡ್ತೀನಿ ಅಂದರೆ ನಾನು ಏನು ಕ್ಲೀನ್ ಗೀನು ಏನೂ ಮಾಡ್ಕೊಂಡಿಲ್ಲ, ಯಾಕಂತಂದರೆ ಎತ್ತೋಂಥದ್ದು ಇವಾಗ ಲಾಫ್ಟು. ಸೊ ಅದರಿಂದ ಯಾವುದೂ ಕ್ಲೀನ್ ಏನೂ ಮಾಡ್ಕೊಳಕ್ಕೆ ಹೋಗಿಲ್ಲ. ಸೊ ಬಂದು ಮೇವು ಹಾಕೋದು, ಅಕ್ಕಿಗಳು ಹೋಗೋದು. ಸೊ ಅಕ್ಕಿಗಳು ಹೆಲ್ತೆಲ್ಲ ಲಾಸ್ ಮಾಡ್ಕೊಂಡಿದ್ದಾವೆ, ಬಾಡಿ ವೇಟೆಲ್ಲ ಲಾಸ್ ಆಗಿದೆ ಅಕ್ಕಿಗಳ್ದು, ಅದು ನೋಡೋಕೆ ಬೇಜಾರಾಗ್ತಿದೆ. ಸೊ ಇದೆಲ್ಲ ಬಟ್ ಯಾವುದೇ ಹಕ್ಕಿಗಳಿಗೂ ರೋಗ ಬಂದಿದೆ ಆ ಥರ ಯಾವುದೂ ಇಲ್ಲ, ಹಕ್ಕಿಗಳೆಲ್ಲ ಕಂಫರ್ಟಬಲ್ ಆಗಿದ್ದಾವೆ, ಎಲ್ಲ ಹೆಲ್ತಿಯಾಗೇ ಇದ್ದಾವೆ. ಬಟ್ ಏನು ಅಂತಂದರೆ ವೆಯ್ಟ್ ಲಾಸ್ ಆಗಿದೆ. ಸೊ ಅದನ್ನೆಲ್ಲದನ್ನು ರೆಡಿ ಮಾಡ್ತೀನಿ, ಏನಿಲ್ಲ ಜಾಸ್ತಿ ಇಲ್ಲ, ಒಂದು ಎರಡು ತಿಂಗಳಲ್ಲೆಲ್ಲ ರೆಡಿ ಮಾಡಾಕ್ಬಿಡ್ತೀನಿ.
ಸೊ ಇನ್ಮೇಲಿಂದ ನಿಮಗೆ ಕರೆಕ್ಟಾಗಿ ವೀಡಿಯೋಸ್ ಬರುತ್ತೆ. ಯಾಕೆ ಅಂತಂದರೆ ಇಷ್ಟು ದಿವಸ ನಾನು ಏನಂತಂದರೆ ಕೆಲಸ ಮಾಡಿಕೊಂಡು ಇದೆಲ್ಲ ಮಾಡ್ತಾಯಿದ್ದೆ, ಬಟ್ ಇವಾಗ ಅದಿಲ್ಲ. ಸೊ ನಾನು ಬ್ರೇಕ್ ತೊಗೊಂಡಿದ್ದೀನಿ ಎಲ್ಲದಕ್ಕೂ. ಡೈರೆಕ್ಟ್ ಒಂದೇ concentration YouTube. So hundred K hit ಮಾಡೋ ಗಂಟ ನನಗೆ ಸಮಾಧಾನ ಇಲ್ಲ ಅಂದ್ಕೊಳ್ಳಿ. ನಾನು ನಲ್ವತ್ತು ಸಾವಿರ ಅರವತ್ತು ಸಾವಿರನೇ ಮಾಡಿಕೊಟ್ಟಿದ್ದೀರ ಅಂದರೆ ಇನ್ನು ನಲ್ವತ್ತು ಸಾವಿರ ಯಾವ ಲೆಕ್ಕ ಗುರು? ಸೊ ಅದನ್ನೆಲ್ಲ ಮಾಡಿ ತೋರಿಸ್ತೀನಿ. ಸೊ ಒಂದೇ ಕಾನ್ಸಂಟ್ರೇಷನ್ ಯೂಟ್ಯೂಬ್ ಕಡೆ. ಸೊ ಹಂಡ್ರೆಡ್ ಕೆ ಅಂತ ಏನೈತೆ ಸಬ್ಸ್ಕ್ರೈಬರ್ಸು, ಅದನ್ನ ಹಿಟ್ ಮಾಡಬೇಕು. ಇದನ್ನು ಮಾಡೋಕ್ಕೆ ನನಗೆ ಅಂದರೆ ಇಷ್ಟೊಂದು ಕಾನ್ಫಿಡೆನ್ಸಾಗಿ ಹೇಳೋಕ್ಕೆ ಏನು ಅಂತಂದರೆ, ಗೈಸ್, ನಾನು ಒಂದು ಟೈಮಲ್ಲಿ ನಾ ಇವಾಗ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ ಯೂಟ್ಯೂಬಲ್ಲಿ ಪಿಜನ್ ರಿಲೇಟೆಡ್ ಮಾಡೋರು. ಸೊ ಅವ್ರದ್ದೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದೆ ನಾನು. ಸೊ ಕೂತ್ಕೊಂಡು ನೋಡಬೇಕಾದ್ರೆ ನಾನು ಸ್ಟಾರ್ಟ್ ಮಾಡಿ ಇವಾಗ ಅವ್ರ ಲೆವೆಲ್ಗೆ ಬಂದು ನಿಂತಿದ್ದೀನಿ. ಸೊ ಅವ್ರಿಗಿಂತ ಮೇಲೆ ಹೋಗಿದ್ದೀನಿ ಆ ಥರ ಏನಿಲ್ಲ, ಅವ್ರ ಲೆವೆಲ್ಗಳಿಗೆ ಬಂದು ನಿಂತಿದ್ದೀನಿ. ಸೊ ಅಂದರೆ ಇಷ್ಟು ಸಬ್ಸ್ಕ್ರೈಬರ್ಸ್ನ ಪಡ್ಕೊಂಡಿದ್ದೀನಿ. ಸೊ ಇನ್ನು ನನಗಿರೋದೊಂದು ಗೋಲು ಹಂಡ್ರೆಡ್ ಕೆ ಹಿಟ್ ಮಾಡಬೇಕು. ಕನ್ನಡ ಯೂಟ್ಯೂಬಲ್ಲಿ ಪಾರಿವಾಳ ಕಂಟೆಂಟ್ ಕೊಟ್ಬಿಟ್ಟು ಹಂಡ್ರೆಡ್ ಕೆ ಹಿಟ್ ಮಾಡಿ ತೋರಿಸ್ಬೇಕು. ಹೆಂಗೆ ಹುಡುಗ, ಒಬ್ಬ ಕಾಲೇಜ್ ಹುಡುಗ ಹಿಟ್ ಮಾಡಿ ತೋರಿಸಿದಾಗ ಅದು ವ್ಯಾಲ್ಯೂನೇ ಬೇರೆ ಇರುತ್ತೆ. ಸೊ ಅದನ್ನ ಮಾಡಿ ನಾನು ತೋರಿಸ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿರೋದು. ಸೊ ಕೊಡ್ತೀರಾ ಅಂತ ನನಗೆ ಗೊತ್ತು ಸಪೋರ್ಟ್ನ. ಸೊ ಇಷ್ಟೇ ಸಪೋರ್ಟ್ ಮಾಡಿದರೆ ಇನ್ಮೇಲೆ ಮಾಡಲ್ವಾ? ಸೊ ಎಲ್ಲರೂ ಒಂದು ಪ್ರೀತಿಯಿಂದ ಒಂದು ಕಮೆಂಟ್ ಮಾಡಿ ಗೈಸ್, ಓಕೆನಾ? ನಾನು ಸ್ವಲ್ಪ ಪಾಪಪ್ ಹಾಕ್ತೀನಿ. ಸೊ ಇಷ್ಟು ದಿನ ವೀಡಿಯೋ ಬಿಡ್ದಿಲ್ದಿರೋದಕ್ಕೆ ಸಾರಿ. ಬಿಡ್ಬೋದಿತ್ತು ಗುರು, ಏನಿಲ್ಲ, ಬಂದು ಊಟ ಹಾಕೋದು ಅದು ಇದು ಏನಾನ ಬಿಡ್ಬೋದಿತ್ತು. ಬಟ್ ನನ್ನ ತಲೇಲಿ ಅದು ಇಲ್ಲೇ ಇಲ್ಲ. ಇನ್ಮೇಲೆ ವೀಡಿಯೋ ಕೊಟ್ಟರೆ ಅದು ನೆಕ್ಸ್ಟ್ ಲೆವೆಲ್ ಆಗಿರಬೇಕು. ಸೊ ಅದೇ ರೀತಿ ವೀಡಿಯೋಗಳನ್ನ ಕೊಡಬೇಕು ಅನ್ನೋದನ್ನ ನಾನು ತಲೇಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನೇನೆಲ್ಲ. ಸೊ ಇಷ್ಟು ದಿನ ಟೈಮ್ ಗ್ಯಾಪ್ ತೊಗೊಂಡಿದ್ದೀನಿ, ಏನು ಯೋಚನೆ ಮಾಡ್ದೆ ಇಲ್ಲ ಅಂತ ನಾನು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ವೀಡಿಯೋಸ್ ನೆಕ್ಸ್ಟ್ ಬಿಡಬೇಕು, ಎಲ್ಲೆಲ್ಲಿಗೆ ಹೋಗಬೇಕು. ಸೊ ತುಂಬ ಜನ ಲಾಫ್ಟ್ ವಿಸಿಟಿಂಗ್ ಮಾಡಿ ಬ್ರೋ ಅಂತ ಕೇಳ್ತಾ ಇದ್ದೀರಾ. ಅಡ್ರೆಸ್ಗಳನ್ನ ತೊಗೊಂಡಿದ್ದೀನಿ, ನೀವು ಕೇಳ್ತಾ ಇರೋದಲ್ಲ, ನಾನು ಅಡ್ರೆಸ್ಗಳನ್ನ ತೊಗೊಂಡಿದ್ದೀನಿ. ಡೈರೆಕ್ಟಾಗಿ ಲಾಫ್ಟ್ ವಿಸಿಟ್ ಮಾಡ್ತೀನಿ. ಸೊ ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಒನ್ಸ್ ಅಗೇನ್ ಸಾರಿ ಅಂತ ಕೇಳ್ಕೊತ, ಒನ್ಸ್ ಅಗೇನ್ thank you ಎಲ್ಲರಿಗೂ ಇದೇ ರೀತಿ ಸಪೋರ್ಟ್ ಮಾಡಿದ್ದಕ್ಕೆ. ಸೊ ಸಿಕ್ಸ್ಟಿ ಕೆ ಇರೋದು ಹಂಡ್ರೆಡ್ ಕೆ ಆದಷ್ಟು ಬೇಗ ಆಗಲಿ. ಸೊ ಸಿಗ್ತೀನಿ ನಾನು ನಿಮಗೆ ನಾಳೆನ ವೀಡಿಯೋದಲ್ಲಿ. ನಾಳೆ ವೀಡಿಯೋದಲ್ಲಿ ಮೇ ಬಿ ನಾವು ಇದನ್ನ ಬಿಚ್ಚೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ I hope ನಾಳೆ ವೀಡಿಯೋದಲ್ಲಿ ನಿಮಗೆಲ್ಲ ಅರ್ಥ ಆಗುತ್ತೆ ಏನಕ್ಕೆ ಇಷ್ಟು ದಿವಸ ವೆಯ್ಟ್ ಮಾಡಿದೆಲ್ಲ ಗೊತ್ತಾಗುತ್ತೆ. ಇನ್ಸ್ಟಾದಲ್ಲಾಗಿರ್ಬೋದು, ಇನ್ಸ್ಟಾದಲ್ಲೂ ರೀಲ್ಸ್ ಬರ್ತಾ ಇಲ್ಲ ಎಲ್ಲ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ. ಎಲ್ಲದರಲ್ಲೂ ಕಮ್ ಬ್ಯಾಕ್ ಮಾಡ್ತೀನಿ. ಕಮ್ ಬ್ಯಾಕ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಸೊ ಅದನ್ನೆಲ್ಲ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಂತ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.